ಕಾರ್ಖಾನೆಗಳನ್ನು ನಾನು ಕಟ್ಟಬಲ್ಲೆ. ಇದು ಸರಿಯಾದ ಉದ್ಯೋಗಿಗಳನ್ನು ಸಂಸ್ಥೆಗಳಲ್ಲಿ ಉಳಿಸಿಕೊಳ್ಳುವ ಮಹತ್ವ. ನಾವು ಬೆಳಗಿನ ವಿಚಾರಗೋಷ್ಠಿಯಲ್ಲಿ ಉದ್ಯೋಗಿಗಳನ್ನು ಉಳಿಸಿಕೊಳ್ಳುವುದು ಸಂಸ್ಥೆಗಳಲ್ಲಿ ಎಷ್ಟು ಮುಖ್ಯ ಎನ್ನುವುದರ ಬಗ್ಗೆ ತಿಳಿದುಕೊಂಡ್ವಿ. ಅದೇ ರೀತಿ ಈ ಸ್ಪರ್ಧಾತ್ಮಕ ವ್ಯಾಪಾರ ಮಾರುಕಟ್ಟೆಯಲ್ಲಿ ಉತ್ತಮ ಉದ್ಯೋಗಿಗಳನ್ನು ಉಳಿಸಿಕೊಳ್ಳುವುದು ಕಠಿಣ ಕಾರ್ಯ. ಇಂದು ನಮ್ಮ ಸಮ್ಮೇಳನದಲ್ಲಿ ಉದ್ಯೋಗಿಗಳನ್ನು ಉಳಿಸಿಕೊಳ್ಳಲು ಮತ್ತು ಬೆಳೆಸಲು ಆ ಸಂಸ್ಥೆಗಳು ತೆಗೆದುಕೊಂಡಿರುವ ತಂತ್ರಗಳು ಮತ್ತು ಅದರ ಸವಾಲುಗಳನ್ನು ತಿಳಿದುಕೊಳ್ಳಲು, ಆ ವಿಷಯದ ಬಗ್ಗೆ ಮಂಡಿಸಲು ಮೂರು ಸಂಸ್ಥೆಗಳಿಂದ ಪರಿಣಿತರು ಆಗಮಿಸಿದ್ದಾರೆ. ಅವರುಗಳಲ್ಲಿ ಟಿ ನರಸಿಂಹಮೂರ್ತಿ, ಉಪಾಧ್ಯಕ್ಷರು ಮತ್ತು ಬೋರ್ಡ್ ಮೆಂಬರ್, ಆಟೋಲಿವ್ ಇಂಡಿಯಾ, ಮತ್ತು ಕಿರಣ್, ಮಾನವ ಸಂಪನ್ಮೂಲ ನಿರ್ದೇಶಕರು, ಕ್ಯಾಪ್ಜೆಮಿನಿ, ಅದೇ ರೀತಿ ಜಗನ್ನಾಥನ್ ವಿ, ಹಿರಿಯ ನಿರ್ದೇಶಕರು, ಮಾನವ ಸಂಪನ್ಮೂಲ, ಬಯೋಕಾನ್. ಇವರುಗಳನ್ನು ನಾನು ಈ ಒಂದು ಸಮ್ಮೇಳನಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ. ಮೊದಲಿಗೆ ಈ ಒಂದು ಪರಿಣಿತರ ಕಿರುಪರಿಚಯ. ಅದು ಟಿ ನರಸಿಂಹಮೂರ್ತಿ. ಇವರು ಪ್ರಸ್ತುತವಾಗಿ ಆಟೋಲಿವ್ ಸಂಸ್ಥೆಯಲ್ಲಿ ಮಾನವ ಸಂಪನ್ಮೂಲ ಉಪಾಧ್ಯಕ್ಷರು ಮತ್ತು ಬೋರ್ಡ್ ಮೆಂಬರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಮಾನವ ಸಂಪನ್ಮೂಲ ನಿರ್ವಹಣೆಯಲ್ಲಿ ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಸ್ನಾತಕೋತ್ತರ ಪದವಿಯನ್ನು ಹಾಗೂ Indian Society of Training and ಡೆವಲಪ್ಮೆಂಟ್ನಲ್ಲಿ ಸ್ನಾತಕೋತ್ತರ ಡಿಪ್ಲೊಮೊ ಮತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಹಮದಾಬಾದ್ನಿಂದ ಮ್ಯಾನೇಜ್ಮೆಂಟ್ ಡೆವಲಪ್ಮೆಂಟ್ ಪ್ರೋಗ್ರಾಂ ಪದವಿಯನ್ನು ಪಡೆದಿರುತ್ತಾರೆ. ಇದಲ್ಲದೆ ಜಿಇಯಿಂದ ಸಿಕ್ಸ್ ಸಿಗ್ಮಾ ಗ್ರೀನ್ ಬೆಲ್ಟ್ ಜೊತೆಗೆ ನಾಯಕತ್ವ ಅಭಿವೃದ್ಧಿಯಲ್ಲಿ ಪ್ರಾಮಾಣೀಕೃತ ತರಬೇತಿದಾರರಾಗಿದ್ದಾರೆ. ಶ್ರೀಯುತ ನರಸಿಂಹಮೂರ್ತಿಯವರು ಕಳೆದ 28 ವರ್ಷಗಳಿಂದ ವಿವಿಧ ಕೈಗಾರಿಕಾ ಸಂಸ್ಥೆಗಳಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಯಾಗಿ ಹಾಗೂ ಉದ್ಯಮಶೀಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಸೇವೆ ಸಲ್ಲಿಸಿರುವ ಪ್ರಮುಖ ಕಂಪನಿಗಳೆಂದರೆ GE, LM wind power ಹಾಗೂ ಆಟೋಲೀವ್. ಶ್ರೀಯುತರು ಸೇವೆ ಸಲ್ಲಿಸಿರುವ ಕಂಪನಿಗಳಲ್ಲಿ ಸಾಂಸ್ಥಿಕ ಸುಧಾರಣೆ, ಸಂಸ್ಕೃತಿಯ ಪರಿವರ್ತನೆ, ವ್ಯವಹಾರ ಸುಧಾರಣೆ ಇತ್ಯಾದಿ ಪ್ರಮುಖ ಸಾಧನೆಗಳನ್ನು ಮಾಡಿದ್ದಾರೆ. ಶ್ರೀಯುತ ಮೂರ್ತಿಯವರು ಅಮೆರಿಕ, ಯುರೋಪ್, ಏಷ್ಯಾದ ವಿವಿಧ ದೇಶಗಳಿಗೆ ಭೇಟಿ ನೀಡಿ ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ಮಹತ್ತರ ಸಾಧನೆಯನ್ನು ಮಾಡಿದ್ದಾರೆ. ಶ್ರೀಯುತರು ತಮ್ಮ ಪತ್ನಿ ಸೌದಾಮಿನಿ ಮತ್ತು ಮಗಳು ಸಂಸ್ಕೃತಿಯೊಂದಿಗೆ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವರ ಹವ್ಯಾಸಗಳೆಂದರೆ ಓದುವುದು, ತೋಟಗಾರಿಕೆ ಮಾಡುವುದು ಹಾಗೂ ಕುಟುಂಬದ ಸದಸ್ಯರೊಡನೆ ಸಮಯವನ್ನು ಕಳೆಯುವುದು. ಈ ಒಂದು ಕಿರು ಪರಿಚಯದೊಂದಿಗೆ ನರಸಿಂಹಮೂರ್ತಿಯವರನ್ನು ನಾನು ವೇದಿಕೆಯ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಎಲ್ಲರೂ ದಯಮಾಡಿ ಚಪ್ಪಾಳೆಯ ಮೂಲಕ ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಮೊದಲನೇದಾಗಿ 6 ವರ್ಷಗಳಿಂದ ಸತತವಾಗಿ ವ್ಯವಸ್ಥಿತವಾಗಿ ಈ ಕಾರ್ಯಕ್ರಮವನ್ನು ಸಮ್ಮೇಳನ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ವ್ಯವಸ್ಥಾಪಕರಿಗೆ ನನ್ನ ಹೃತ್ಪೂರ್ವಕವಾದಂಥ ವಂದನೆಗಳು. ಬದುಕೋಕ್ಕೋಸ್ಕರ ಇಂಗ್ಲೀಷಲ್ಲೇ ವ್ಯವಹಾರ ಮಾಡಬೇಕು ಅನ್ನೋ ಕಂಪಲ್ಷನ್ ಇದ್ರೂ ನಾವು ಕನ್ನಡದವರು ಅಂತ ಗುರುತಿಸ್ಕೊಳ್ಳೋಣ ಅಂತೇಳಿ ವೇದಿಕೆ ಸೃಷ್ಟಿ ಮಾಡಿ ಬಿಡದೇನೆ ಛಲ ಹಿಡಿದು ಅದಂತೆ ನಡ್ಸ್ಕೊಂಡು ಹೋಗ್ತಾ ಇರೋದು ತುಂಬ ಶ್ರಮಕಾರಿ ಕೆಲಸ, ಸುಲಭ ಏನಲ್ಲ ಅದು. ಸೊ ಅದ್ರ ಬಗ್ಗೆ ನನಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳಿದೆ. ಇಲ್ಲಿ ಬಂದು ಭಾಷಣ ಮಾಡಿ ಅಂತ ಹೇಳಿದಾಗ ಪ್ರಿಪ್ರೇಷನ್ ಏನೋ ಮಾಡ್ಕೊಂಡು ಬಂದಿದ್ದೀನಿ, ಆದರೂ ಒಂದು ಸ್ವಲ್ಪ ಆಂಗ್ಸೈಟಿ ಜಾಸ್ತಿ ಇತ್ತು. ಏನಕ್ಕೆ ಅಂದರೆ ಬೆಳಗ್ಗೆ SN ಮೂರ್ತಿಯವರು ಹೇಳ್ದಂಗೆ ಭಾಷಣ ಮಾಡೋದಕ್ಕಿಂತ ಕೇಳೋದು ಭಾಳ ಕಷ್ಟ. ಅದರಲ್ಲೂ ಕೊಟ್ಟಿರೋ ದುಡ್ಡಿಗೆ ಮೋಸ ಆಗಬಾರ್ದು ಅಂತೇಳಿ ಒಳ್ಳೆ ಊಟ ಹಾಕಿಸಿ 2:30ನಲ್ಲಿ ಇಲ್ಲಿ ಕೂರಿಸಿದ ಮೇಲೆ ಭಾಷಣ ಕೇಳೋದು ಇನ್ನೂ ಕಷ್ಟ. ಆದ್ರೂ ನನ್ನ ಪ್ರಯತ್ನ ಮಾಡ್ತೀನಿ. ನಿಮ್ಮನ್ನೆಲ್ಲರೂ ನಿದ್ದೆ ಹೋಗಿ ಬಿಡದೆ 15 ನಿಮಿಷ, ಎಷ್ಟಿದೆಯಪ್ಪ ಜಯರಾಮ್? 15 ನಿಮಿಷ. 15 ನಿಮಿಷ ಪ್ರಯತ್ನ ಮಾಡಿ ನಾನು ಏನು ಹೇಳಬೇಕು ಅಂತಿದ್ದೀಯೋ ಅದನ್ನು ಹೇಳಿ ಮುಗಿಸ್ತೀನಿ. ಒಂದು ಡಿಸ್ಕ್ಲೇಮರ್ ಏನು ಅಂತಂದರೆ, ನಾನಿಲ್ಲಿ ಏನು ಹೇಳೋಕೆ ಹೊರಟಿದ್ದೀನಿ ಅದೆಲ್ಲನೂ ನನ್ನ ಅನುಭವ. ಮೋಸ್ಟ್ಲಿ ನಾನು ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡಿರೋದು 28 ವರ್ಷ. ನಾನು ಬೇರೆ ಬೇರೆ ಕಂಪ್ನಿಲಿ ಮಾಡಿದ್ರು ಮೋರಲ್ಲೆಸ್ ಇಂಜಿನಿಯರಿಂಗು ಮ್ಯಾನುಫ್ಯಾಕ್ಚರಿಂಗಲ್ಲೇ. ನಾನು ಹೇಳೋದೆಲ್ಲ ಅದಕ್ಕೆ ಸೀಮಿತ ಆಗಿದೆ ಅನ್ನೋದು ಒಂದು. ಎರಡನೇದು, ಕೆಲವು ವಿಷಯಗಳು ಏನು ಹೇಳಿದ್ದೀನಿ ಅದು ನನ್ನ ಸ್ವಂತ ಅನುಭವ ಮತ್ತು ನನ್ನ ಅಭಿಪ್ರಾಯ, ಅದು ಚರ್ಚೆಗೆ ಒಳಪಡಿಸ್ಬೋದು, ಅದೇ ಸರಿ ಅಂತ ಹೇಳೋದಕ್ಕೆ ನಾನು ತಯಾರಿಲ್ಲ. ಈ ನಿಟ್ಟಲ್ಲಿ ಒಂದು ಸ್ಟೇಟ್ಮೆಂಟ್ ಹೇಳಿ ನಾನು ಕಾರ್ಯಕ್ರಮ ಶುರು ಮಾಡ್ತೀನಿ. 28 ವರ್ಷಗಳ ಹಿಂದೆ ನಾನು ಡಿಗ್ರಿ ಇದು ಪೋಸ್ಟ್ ಗ್ರ್ಯಾಜುಯೇಷನ್ ಮುಗಿಸಿ ಕೆಲಸ ಹುಡ್ಕೋಕೆ ಹೋದಾಗ ಕೆಲವರೆಲ್ಲ ಇಲ್ಲಿದ್ದಾರೆ, ಗೊತ್ತಿದ್ದಾರೆ, ವಿಠಲ್ ರಾವ್ ಸರು, SN ಮೂರ್ತಿಯವರು, SN Gopinath, Pandanayak ಎಲ್ಲರೂ ಗೊತ್ತು ನಮ್ಗೆ, ನಮ್ಮ ಸೀನಿಯರ್ಸು. ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂತ ಹೇಳಿ ಇಂಟರ್ವ್ಯೂನಲ್ಲಿ ಎತ್ತಿ ಆಚೆಗೆ ಹಾಕಿದ ಅನುಭವಗಳೇ ಜಾಸ್ತಿ. ಬದುಕಲೇಬೇಕಲ್ಲ ಅನ್ನೋ ಕಂಪಲ್ಸರಿಗೆ 23 ವರ್ಷ ಆದಮೇಲೆ ಇಂಗ್ಲೀಷ್ ಕಲಿಯೋ ಶುರು ಮಾಡಿದಂಥ ಬೃಹಸ್ಪತಿ ನಾನು. ಕನ್ನಡದಲ್ಲೇ MSW ಮಾಡಿ ಅಲ್ಲಿವರೆಗೂ ಭಾಳ ಧೈರ್ಯವಾಗಿ ಎದೆ ಉಬ್ಬಿಸ್ಕೊಂಡು ಓಡಾಡ್ದಂಥವನು. ಆಮೇಲೆ ಗೊತ್ತಾಯಿತು ನನ್ನ ಕನ್ನಡ ಇಷ್ಟೇ, ಇದು ಮುಂದಕ್ಕೆ ಹೋಗಬೇಕು ಅಂದರೆ ಬೇರೆ ಏನಾದರೂ ಮಾಡಬೇಕು ಅಂತ. ಇವತ್ತು ನನಗೆ ದ್ವಂದ್ವ ಏನಪ್ಪ ಅಂದರೆ, ಕಷ್ಟಪಟ್ಟು ಬದುಕೋಕ್ಕೋಸ್ಕರ ಇಂಗ್ಲೀಷ್ ಕಲ್ತಿದ್ದಾಯಿತು, ಈ ಇಂಗ್ಲೀಷ್ ಪ್ರೆಸೆಂಟೇಷನ್ ಇಟ್ಕೊಂಡು ಕನ್ನಡದಲ್ಲಿ ಹೇಳೋದಿದೆಯಲ್ಲ, ಅದು ಅವತ್ತು ಇಂಟರ್ವ್ಯೂನಲ್ಲಿ ಎತ್ತು ಆಚೆಗೆ ಆಗಿದಾಗ ಎಷ್ಟು ಕಷ್ಟ ಆಗಿದೆಯೋ ಅದಕ್ಕಿಂತ ಜಾಸ್ತಿ ಕಷ್ಟ ಆಗಿದೆ.
ಅದು ಈ ಮಧ್ಯಾಹ್ನ 2 ಸೆಷನ್ ನೋಡಿದೆ, ಬೆಳಗ್ಗೆ 11:30 ಮೇಲೆ. ಅವ್ರು ಕೆಲವರೊಂದು ಕೃಷ್ಣ ಅವರೊಂದು ಕನ್ನಡ ಮಾತಾಡಿದ ನೀವು ನೋಡಿ ನನಗೆ ಸ್ವಲ್ಪ ನಾಚಿಕೆನೇ ಆಯಿತು. ಇವನ್ ಪ್ರಶಾಂತ್ ಅವರು ಕೂಡ. ನಾನು ಬೇಸಿಕಲಿ ಎಕನಾಮಿಕ್ಸ್ ಗ್ರಾಜುಯೇಟ್ ಜೊತೆ ಲಿಟ್ರೇಚರ್ ಗ್ರಾಜುಯೇಟ್ ಕೂಡ. ಆದರೆ ಅವ್ರು ಬಳಸಿದ ಪದಗಳು, ಸ್ಪಷ್ಟತೆ ನನಗೆ ಸ್ವಲ್ಪ ಒಂಥರ ಇಂಟಿಮಿಡೇಷನ್ ಆಯಿತು. ಓ, ನನ್ನ ಕನ್ನಡ ಕೆಟ್ಟ ಕೆರಾಡ್ತಿದೆ ಅಂತ. ಸೊ ಎರಡು ಮಿಕ್ಸ್ ಮಾಡಿ ಹೇಳ್ತೀನಿ, ನಿಮಗೆ ಅದ್ರ ಬಗ್ಗೆ ಸ್ವಲ್ಪ ಕರುಣೆ ಇರಲಿ. ಈಗ ನನ್ನನ್ನು ಇಲ್ಲಿ ಭಾಷಣ ಮಾಡೋಕ್ಕೆ ಕರೀರಿ ಅಂತ ಹೇಳಿದ್ದು ನನ್ನ ಹೆಸರು Narasimha Murthy T ಅಂತ ಕಾರಣಕ್ಕಂತೂ ಅಲ್ಲ, ಅದು ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ನಾನು ಆಟೋಲಿವ್ ಸಂಸ್ಥೆನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಇಲ್ಲಿ ನಿಂತು ಈಗ ಮಾತಾಡ್ತಾ ಇದ್ದೀನಿ. ನನಗಿಂತ ತಿಳಿದಿರೋ ಬೇಕಾದಷ್ಟು ಜನ ಆ ಕಡೆ ಇದ್ದಾರೆ. ಆಟೋಲಿವ್ ಇಂದ ನಾನು ಬಂದಿರೋದ್ರಿಂದ it is my responsibility to tell you what Autoliv is all about before I start anything. ನಾನು 11 ವರ್ಷದಿಂದ ಕೆಲಸ ಮಾಡ್ತೀನಿ ಆಟೋಲಿವಲ್ಲಿ. ಅದರಲ್ಲಿ ಕೆಲಸ ಮಾಡೋದ್ರ ಜೊತೆಯಲ್ಲಿ ನಮ್ಮ ವಿಷನ್ ಸ್ಟೇಟ್ಮೆಂಟ್ ಕೇಳಿದಾಗ ಯಾವಾಗಲೂ ನನಗೆ ರೋಮಾಂಚನ ಆಗುತ್ತೆ. So we are in the business of saving more lives. ಅದು ನಮ್ಮ ಸಂಸ್ಥೆ ಎಲ್ಲ ಚೌಕಟ್ಟನ್ನು ನಿರ್ಮಿಸೋದ್ರ ಜೊತೆಲಿ ನಾವು ನಡ್ಕೊಳೋ ರೀತಿ ಎಲ್ಲದಕ್ಕೂ ಮೂಲಭೂತವಾಗಿದೆ ಅದು.
I couldn't believe how violent the impact was. I'm happy I'm still here.
When it's most needed, our contribution is instant. That's why we never stopped being bold and groundbreaking, because our ideas save lives. For the better part of a century, it's been about peace of mind on the open road. Motion is the essence of how we experience this world. It's how we're able to be with one another, or be whatever we want to be. We save lives in motion. When that day comes, when something happens on someone's journey, they'll make it. They'll be safe, regardless if you're the one traveling or just happen to pass by. In our modern world, opportunity and motion go hand in hand, and we want everyone to feel safe taking part in it. That's how we make a difference. That's why we love what we do. Saving lives is more than technical solutions. It's also caring for people and our environment every step of the way.
It should be reassuring to us all that there are so many people that commit their careers to improving life safety in the vehicles we drive.
Going from point A to point B is about more than just traveling. It's about living. This is who we are, and this is how we know that. Saving a life is only part of the story.
ನಾನು ಆಟೋಲಿವ್ಗೆ ಎಂಪ್ಲಾಯಿ ಅಷ್ಟೇ ಅಲ್ಲ, ತುಂಬ ಹೆಮ್ಮೆ ಪಡುವಂಥ ಎಂಪ್ಲಾಯಿ. ನಾನು ಬೆಳಗ್ಗೆ ಬಂದು ಸ್ವಲ್ಪ ಲೇಟ್ ಆಯಿತು. ಆಟೋಲಿವ್ಗೆ CSR excellence award ಅಂತ ಕೊಟ್ಟಿದ್ದಾರೆ ಅಂತ ಕೇಳಿ ಭಾಳ ಸಂತೋಷ ಆಯಿತು. ಅದರ ಜೊತೆಯಲ್ಲಿ ನಾವು ಪ್ರತಿ ದಿವಸ ಮಾಡೋ ಬಿಸ್ನೆಸ್ಸೇ ಸೇವಿಂಗ್ ಲೈಫ್ಸು, ಪ್ರತಿಯೊಬ್ಬರಿಗೂ ಜೀವನಕ್ಕೆ ಟಚ್ ಆಗುವಂಥ ಬಿಸ್ನೆಸ್ಸು. ಹಂಗಾಗಿ ನಂಗೆ ತುಂಬ ಹೆಮ್ಮೆ ಇದೆ. ಅದು ನಮ್ಮ ಆಟೋಲಿವಲ್ಲಿ ಜನನ ಕರ್ಕೊಂಬರೋದಕ್ಕಾಗಲಿ, ಕೆಲಸ ಮಾಡೋದಕ್ಕಾಗಲಿ, ಅಥವಾ ಅವರನ್ನು ಬೆಳೆಸೋದಕ್ಕಾಗಲಿ ತುಂಬ ಪೂರಕವಾಗಿ ಸಹಕಾರಿಯಾಗಿದೆ. ಈ ದಿಕ್ಕಿನಲ್ಲಿ ನನ್ನ ಅಭಿಪ್ರಾಯದಲ್ಲಿ ನಾನು ಅರ್ಥ ಮಾಡ್ಕೊಂಡ್ರಷ್ಟರಲ್ಲಿ ಈ ಕೆಲವು ಪಾಯಿಂಟ್ಸ್ ಮಧ್ಯಾಹ್ನ ಚರ್ಚೆನಲ್ಲೂ ಬಂತು. ಈಗ ಆಟ್ರಿಷನ್ ಆಗೋದು, ಆಟ್ರಿಷನ್ ಆಗ್ತಾಯಿದೆ, ಇನ್ಕ್ರೀಸ್ ಆಗಿದೆ, ಡಿಕ್ರೀಸ್ ಆಗಿದೆ ಅಂತ ನಂಬರ್ಸ್ ಎಲ್ಲ ಹೇಳುತ್ತದು. ಅದು attrition it will not happen by itself. ಅದು ಏನೋ ಕಾರಣಗಳಿಂದ ಅದು ಆಗಿರೋ ರಿಸಲ್ಟ್ ಅಷ್ಟೇ. ಅದು ಹೊರಗಡೆ ಏನು ಕಾಣಿಸುತ್ತೆ, ನಂಬರ್ ಇನ್ಕ್ರೀಸ್ ಆಯಿತು, ಆಟ್ರಿಷನ್ ಜಾಸ್ತಿ ಆಯಿತು, ಅದು ಕಡಿಮೆ ಆಯಿತು ಅಂತ ಆಗುತ್ತೆ. ಜಾಸ್ತಿ ಆಗಿದ್ದರು ಕಡಿಮೆ ಆಗಿದ್ದರು ಅದಕ್ಕೆ ಇನ್ಪುಟ್, ಪ್ರಾಸೆಸ್, ಔಟ್ಪುಟ್ ಅದು ಇದ್ದೇ ಇರುತ್ತೆ. ಇದು ಜಾಸ್ತಿ ಆಗಿದೆ ಅಂತಂದರೆ ನಮ್ಮಲ್ಲಿ ಎಲ್ಲೋ ಬೇರೆ ಕಡೆ ಎಲ್ಲೋ ನಡಿಬೇಕಾಗಿರೋದು ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಅರ್ಥ. ಆ ದಿಕ್ಕಿನಲ್ಲಿ ಅಟ್ರಿಷನ್ ಏನೋ ನಿರ್ಗಮನ ಅಥವಾ ರಿಟೆನ್ಷನ್ ಆಗಿರೋದಕ್ಕೆ ನಮ್ಮಲ್ಲಿರುವಂಥ ಈಕೋಸಿಸ್ಟಮ್, ನಿಮ್ಮ vision, mission, values, code of conduct, ಇನ್ನೊಂದು ಮತ್ತೊಂದು ಏನೇನಿದೆ, ನಮ್ಮ ಸಂಸ್ಥೆನ ಪೂರ್ತಿ ಐಡೆಂಟಿಟಿ ಕ್ರಿಯೇಟ್ ಮಾಡೋದಕ್ಕೆ ಅಂತ ಏನು ಇಟ್ಕೊಂಡಿದ್ದೀವಿ, ಅದು ಭಾಳ ಮುಖ್ಯ ಪಾತ್ರ ವಹಿಸುತ್ತೆ. ಅಟ್ರಿಷನ್ಸ್ ಬರ್ತಾ ಇರುತ್ತೆ, ವೇವ್ಸ್ ಬರ್ತಾನೆ ಇರುತ್ತೆ. ಡಿಮ್ಯಾಂಡ್ ಸಪ್ಲೈ ಬೆಳಗ್ಗೆ ಕೇಳ್ದಂಗೆ ನೀವು ಬೇರೆ ಬೇರೆ ಕಾರಣಗಳಿದೆ. ಇವತ್ತು ಕೋವಿಡ್ಡು, ಅದಕ್ಕೆ ಮುಂಚೆ ಇನ್ನೊಂದು ಬೇರೆ ಇತ್ತು, ಎಂಪ್ಲಾಯಿ ಮಾರ್ಕೆಟು, ಎಂಪ್ಲಾಯರ್ ಮಾರ್ಕೆಟ್ ಅಂತ ಬರ್ತಾ ಇರುತ್ತೆ. ಪ್ರತಿ ಕಾಲಘಟ್ಟಗಳಲ್ಲೂ ಏರ್ತಾ ಇರುತ್ತೆ, ಇಳಿತಾ ಇರುತ್ತೆ. ಆ ಪರಿಸ್ಥಿತಿಯಲ್ಲೂ ಏರಿದಾಗ ನಾವು ಅದೇ ಪ್ರಮಾಣದಲ್ಲಿ ಏರದೇ ಇದ್ದರೆ ಅಥವಾ ಕಡಿಮೆ ಇದ್ದೂ ನಾವು ಜಾಸ್ತಿ ಆಗ್ತಾ ಇದ್ದೀವಿ ಅಂದರೆ ನಮ್ಮಲ್ಲಿರೋ ಏನೋ ವ್ಯವಸ್ಥೆಯಲ್ಲಿ ಹೆಚ್ಚು ಕಡಿಮೆ ಇದೆ ಅಂತ ಅರ್ಥ. ಎರಡನೇ ಮುಖ್ಯವಾದಂಥ ಕೆಲಸ, ಇದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಅದು ನಮ್ಮ ನಿಮ್ಮೆಲ್ಲರ ಕೆಲಸ, HR systems and processes. ನಾವೇನು ಪಾಲಿಸಿ ಮಾಡ್ತೀವಿ, ಎಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿದೆ, ಎಷ್ಟು ಹಳೇದಿದೆ, ಎಷ್ಟು ಹೊಸದಿದೆ, ಅದು ನಮ್ಗೆ ಈಗ ಸೂಕ್ತವಾಗಿದೆಯಾ ಇಲ್ವಾ ಅನ್ನೋದು, ಅದು ಎರಡನೇ ಸ್ಟ್ರೀಮ್ ಇಂಪಾರ್ಟೆಂಟಾಗಿ.
ಕಂಪ್ಲೀಟ್ ಎಂಪ್ಲಾಯಿ ಸೈಕಲ್ ಹೈರಿಂದ ಸೆಪರೇಷನ್ವರೆಗೂ ಏನೇನಿದೆ ಅದೆಲ್ಲದನ್ನು. ಮೂರನೇದು, ಈ ಪಾಯಿಂಟು ಕೂಡ ನಮ್ಮ ಎರಡನೇ ವಿಚಾರಗೋಷ್ಠಿನಲ್ಲಿ ಭಾಳ ಸ್ಪಷ್ಟವಾಗಿ ಬಂತು. ಏನೋ ಕಂಪ್ನಿನ ಬಿಡ್ತಾರ ಜನ, ಮ್ಯಾನೇಜರ್ಸ್ ಬಿಡ್ತಾರ ಅಂತ ಸ್ಟೇಟ್ಮೆಂಟ್ ಕರೆಕ್ಟು. ಅದಕ್ಕೆ ಇರೋ ಮ್ಯಾನೇಜರ್ಸ್ನ ಬ್ಲೇಮ್ ಮಾಡೋದೊಂದು, ನೀವು ಸರಿ ಇಲ್ಲ ರೀ ಮ್ಯಾನೇಜರು ಅಂತ. ಕೊನೆಯಲ್ಲಿ ವಿಠಲ್ ರಾವ್ ಸರ್ ಹೇಳಿದ್ರು, ಆ್ಯಕ್ಚುಲಾಗಿ HR ಅವ್ರು ಕರೆಕ್ಟಾಗಿ ಕಾಂಪಿಟೆನ್ಸಿ ಇಲ್ಲ ಅಂತ ಹೇಳಿದ್ರೆ ಅದು ನೀವು ಜವಾಬ್ದಾರಿ ತೊಗೊಬೇಕಾಗತ್ತೆ ಅಂತ. ವೈಯಕ್ತಿಕವಾಗಿ ಅದನ್ನು ನಾನು ಸಂಪೂರ್ಣವಾಗಿ ಒಪ್ಕೊತೀನಿ. ಅದನ್ನು HR ಇವರು ಲೈನ್ ಮ್ಯಾನೇಜರ್ಸ್ ಇರೋಂಥವ್ರು, ಅವ್ರು ಇಂಜಿನಿಯರ್ಸ್ ಇರ್ತಾರೆ, ಟೆಕ್ನಿಕಲಾಗಿ ಬರ್ತಾರೆ, ಇನ್ನೊಂದು ಮಾಡ್ಕೊಂಡಿರ್ತಾರೆ. ನಾವು ಬೈ ಡಿಫಾಲ್ಟ್ ಅಂದ್ಕೊಂಬಿಡ್ತೀವಿ ಅವ್ರಿಗೆ, ಏನೋ ಅವ್ರಿಗೆ ಮ್ಯಾನೇಜರ್ಸ್ ಇರೋದಕ್ಕೆ ಚೆನ್ನಾಗಿ ಮ್ಯಾನೇಜ್ ಮಾಡಬೇಕು ಅಂತ. ಅದು ಅಷ್ಟು ಸುಲಭ ಅಲ್ಲ. ಅದನ್ನು ಅವರನ್ನು ಏನೋ ಸಮರ್ಥರನ್ನಾಗಿ ನಿರಂತರವಾಗಿ ಬದಲಾವಣೆಗೆ ಒಳಪಡಿಸ್ಕೊಂಡು ಎಂಪವರ್ಡ್ ಮ್ಯಾನೇಜರ್ಸ್ ಅಂತ ಏನೋ ಇದೆ, ಅದನ್ನು ಹಾಗೆ ಮಾಡಿ ಪ್ರತಿ ಎಂಪ್ಲಾಯಿನೂ ಅವ್ರ ಸೂಪರ್ವೈಸರ್ನ ಕಂಪ್ನಿ ಯಾವ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್ ಆಗಬೇಕು ಅನ್ನೋದನ್ನು ಎಕ್ಸ್ಪೀರಿಯನ್ಸ್ ಮಾಡಿಸ್ಕೊಡ್ತಾರೋ ಆ ಮಾಡೋ ಜವಾಬ್ದಾರಿ ನಮ್ಮದು. ಅದು ಮೂರನೇ ಸ್ಟ್ರೀಮ್. ಅದು ಇದೆಲ್ಲ ಕರೆಕ್ಟಾಗಿ ನಡೆದ್ರೆ ಅದು ನಿರ್ಗಮನ ಆಗ್ಬೋದು ಅಥವಾ ರಿಟೆನ್ಷನ್ ಇರ್ಬೋದು. ಅದು ನೀವು ಏನು ನಿರೀಕ್ಷೆ ಮಾಡ್ತೀರೋ ಅದು ಬರೋಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಒಂದೇ ಒಂದು 2 ನಿಮಿಷ ಬೆಳಗ್ಗೆ ಸಾಕಷ್ಟು ಚರ್ಚೆ ಆಗಿದೆ ಇದ್ರ ಬಗ್ಗೆ. ಇದು ಗ್ರೇಟ್ ರೆಸಿಗ್ನೇಷನ್ ಅಂತ ಒಂದು ದೊಡ್ಡ ಸ್ಲೋಗನು, ಸುಮಾರು ಆರ್ಟಿಕಲ್ಸು, ವೀಡಿಯೋಸು ಎಲ್ಲ ರನ್ ಆಗ್ತದೆ. ನಾನು ಸುಮಾರು ರಿಸರ್ಚ್ ಮಾಡ್ದಂಗೆ ನನಗೆ ಅರ್ಥ ಆಗಿರೋಷ್ಟು ರೀತಿಯಲ್ಲಿ ಹೇಳ್ದಂಗೆ ಡಿಮ್ಯಾಂಡ್ ಸಪ್ಲೈಗೆ ಪ್ರತಿ ಇದರಲ್ಲೂ ಆಗ್ತಾ ಇರುತ್ತೆ. ಎಲ್ಲೋ ಡೆವಲಪ್ ಮಾರ್ಕೆಟಲ್ಲಿ ಚೇಂಜ್ ಆಗುತ್ತೆ, ಅದು ನಮಗೂ ವಾಪಸ್ ಹೊಡೆಯುತ್ತೆ, ನಮಗೆ ಬದಲಾವಣೆ ಬರುತ್ತೆ. ಈ ಸಲ ಆಗಿದ್ದ ಬದಲಾವಣೆಗೆ ನನಗೆ ಅರ್ಥ ಆಗಿರೋ ಕಾರಣ ಏನು ಅಂದರೆ, ಕೋವಿಡ್ಡು ಎಲ್ಲರಿಗೂ ಜೀವನದಲ್ಲಿ ಬದುಕೋಕೆ ಏನೇನು ಮಾಡ್ತೀವೋ ಅವ್ರ ಜೊತೆಯಲ್ಲಿ, ಅಥವಾ ಅದಕ್ಕಿಂತ ಮುಖ್ಯವಾಗಿ ಹೆಲ್ತ್ ಭಾಳ ಇಂಪಾರ್ಟೆಂಟು ಅನ್ನೋದನ್ನು ಒಂಚೂರು ಶಾಕ್ ಕೊಟ್ಟಂಗೆ ಆಯ್ತು ಅಷ್ಟೇ. ಗೊತ್ತಿಲ್ಲದಿರೋ ವಿಷಯ ಅಲ್ಲ ಅದು, ಒಂದೊಂದ್ಸಲ ಶಾಕ್ ಬೇಕು ನಮಗೆ. ಇಲ್ಲಾಂದ್ರೆ ನಾವು ಎಲ್ಲನೂ ಏನೋ ನಾವು ಅಂದ್ಕೊಂಡಂಗೆ ನಡೆಯುತ್ತೆ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆ ಶಾಕ್ ಏನು ಮಾಡೋದು ಅಂದರೆ, ಸಾಕಷ್ಟು ಜನಗಳನ್ನ ಕೆಲಸದಲ್ಲಿ ಇಲ್ಲದೆ ಇದ್ರೂ ನಾನು ಬದುಕ್ಬೋದು ಅನ್ನೋಂಥವ್ರು ಕೆಲಸ ಮಾಡೋದು ಬಿಟ್ಟರು. ಇನ್ನು ಕೆಲವು ಸಲ ಏನು ಬರುತ್ತೋ ಬರಲಿ, ನನಗೆ ಆರೋಗ್ಯ ಮುಖ್ಯ, ಕೆಲಸದ ಬಗ್ಗೆ ಎರಡನೇ ಪ್ರಿಯಾರಿಟಿ ಅಂತ ಯೋಚನೆ ಮಾಡಿದ್ರು. ಅದು ಚರ್ನಿಂಗ್ ಸ್ಟಾರ್ಟ್ ಆಯಿತು. ಆ ಚರ್ನಿಂಗ್ ಸ್ಟಾರ್ಟ್ ಆಗಿದ್ದ ಕೂಡಲೇ ಯಾರೋ 50 ಜನ ಬಿಡ್ತಾರೆ ಅಂತ ಇಟ್ಕೊಳ್ಳಿ ರೂಮಲ್ಲಿರೋರಿಗೆ, ಆ ಸೀಟ್ ಖಾಲಿ ಆಗುತ್ತೆ, ಆ ಸೀಟ್ಗೆ ಇನ್ನೊಬ್ರು ಯಾರೋ ಬರಬೇಕು, ಅದಂಗೆ ಫ್ಲೋ ಸ್ಟಾರ್ಟ್ ಆಗ್ತಾ ಇರುತ್ತೆ. ಆ ಫ್ಲೋ ಸ್ಟಾರ್ಟ್ ಆಗಿದ ತಕ್ಷಣ ಈ ವರ್ಲ್ಪೂಲಲ್ಲಿ ಆಮೇಲೆ ಎಲ್ಲ ಕಾರಣಗಳು ಬಂತು. ನೀವು ರಿಸರ್ಚ್ ಓದಿದ್ರೆ, oh I am leaving because of bad manager, low pay, employer vision is not so great, purposeful ಇಲ್ಲ, ಇನ್ನೊಂದು ಮತ್ತೊಂದು ಎಲ್ಲ ಯೂಶುವಲ್ ಕಾರಣಗಳೆಲ್ಲ ಅದಕ್ಕೆ ಅಟ್ಯಾಚ್ ಆಗ್ತಾ ಬರುತ್ತೆ. ಅದು ಟ್ರಿಗರ್ ಆಗಿದೆ ಅಲ್ಲಿಂದ, ಅದು ಹಾಗೆ ಮುಂದುವರ್ತು. ಗ್ರೇಟ್ ರೆಸಿಗ್ನೇಷನ್ ಅಂತ ಯಾಕಪ್ಪ ಇದನ್ನು ಇಷ್ಟೊಂದು ಟೈಟ್ಲ್ ಕೊಟ್ಟು ಅಟ್ರಾಕ್ಷನ್ ಬಂತು ಅನ್ನೋ ನನ್ನ ಡೆಫಿನೇಷನ್ ಪ್ರಕಾರ, ಇದು ಕಂಪ್ಯಾರಿಟಿವ್ಲಿ ಬೇರೆ ಇದಕ್ಕೆಲ್ಲ ವೇವ್ಸ್ ಕಂಪೇರ್ ಮಾಡಿದ್ರೆ it was large in number, ದೊಡ್ಡ ಸಂಖ್ಯೆಲಾಯಿತು. ಎರಡನೇದು ತುಂಬ ಫಾಸ್ಟ್ ಪೇಸಲ್ಲಾಯಿತು, ಸಡನ್ನಾಗಿ ಸ್ಟಾರ್ಟ್ ಆಯಿತು, ಸ್ಪೈಕ್ ಜಾಸ್ತಿ ಆಯಿತು. ಮೂರನೇದು, ಈ ವೇವ್ಸ್ ಬಂದಾಗ ಕೆಲವು ಇಂಡಸ್ಟ್ರಿಗಳು ಕೆಲವು ಫಂಕ್ಷನ್ಗಳಲ್ಲಿ ಕೆಲವು ಸ್ಕಿಲ್ಗಳಲ್ಲಿ ಮಾತ್ರ ಮೂವ್ಮೆಂಟ್ ಆಗುತ್ತೆ. ಈ ಸಲ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲದರಲ್ಲೂ IT ITS 30% ಹೋಗಿತ್ತು, ಮ್ಯಾನುಫ್ಯಾಕ್ಚರಿಂಗಲ್ಲಿ ಸಿಂಗಲ್ ಡಿಜಿಟ್ ಇದ್ದು 15% 16% ಹೋಗಿರ್ಬೋದು, ರೀಟೇಲಲ್ಲಿ 15% 22% ಹೋಗಿರ್ಬೋದು. ಬಟ್ ಎಲ್ಲದರಲ್ಲೂ ಮೂವ್ಮೆಂಟ್ ನಡೆದಿದೆ. ಹಾಗಾಗಿ ಇದು ತುಂಬ ಜನಗಳ ಗಮನಕ್ಕೆ ಬಂದು ಗ್ರೇಟ್ ರೆಸಿಗ್ನೇಷನ್ ಕಾರಣ ಆಯಿತು ಅಂತ ನನ್ನ ಅಭಿಪ್ರಾಯ.
ಇದನ್ನು ಹೆಂಗೆ ಡೀಲ್ ಮಾಡಿದ್ವಿ ನಾವು ಅನ್ನೋದು ನಮ್ಮ ಇಂಟರ್ನಲ್ ಇದನ್ನು ಹೇಳ್ಬಿಡ್ತೀನಿ, ಆಮೇಲೆ ಕ್ವಶನ್ಗಳಿದ್ರೆ ತೊಗೊಳ್ಳೋಣ. ಒಂದು ಮೋಸ್ಟ್ ಇಂಪಾರ್ಟೆಂಟ್ ನಮ್ಗೆ ಈಸಿಯಾಗಿದ್ದೇನು ಅಂತಂದರೆ, ರಿಲೇಟಿವ್ಲಿ ನಮ್ಮ ಪರ್ಪಸ್ಸೇ safety business, saving life is our purpose. ಅದು ನಾವು ಸಾಕಷ್ಟು ನಮಗೆ ಒಳ ಆಡಳಿತ ವ್ಯವಸ್ಥೆಗಳಲ್ಲಿ ತುಂಬ ಅನುಕೂಲ ಆಗಿದೆ. ಕೋವಿಡ್ ಬಂದಾಗ ನಮ್ಮ ಗ್ಲೋಬಲಲ್ಲಿ ಕಲ್ತಂಥ ಎಲ್ಲ ಲೆಸನ್ಸು ಭಾಳ ಅರ್ಲಿ ಪೀರಿಯಡಲ್ಲೇ 2019 ಎಂಡಲ್ಲೇ ಚೈನಾದಲ್ಲಿ ಸ್ಟಾರ್ಟ್ ಆದಾಗ ಏನೇನು ಲೆಸನ್ ಲರ್ನ್ಟ್ ಇತ್ತು ಅದೆಲ್ಲ ನಮಗೆ ಸಿಕ್ತು ಬೇಗ. ಹಾಗಾಗಿ ಸ್ಮಾರ್ಟ್ ಪ್ಲೇ ಬುಕ್ ಅಂತ ಒಂದು ಮಾಡಿದ್ವಿ ನಾವು ಗ್ಲೋಬಲಲ್ಲಿ, ಅದು ನಾವು ಉಪಯೋಗಿಸೋಕ್ಕಾಯಿತು. ಭಾಳ ಅರ್ಲಿ ಡಿಪ್ಲಾಯ್ಮೆಂಟ್ ಮಾಡಿ ಸಾಕಷ್ಟು ಒಳ್ಳೆ ಪ್ರಾಕ್ಟೀಸನ್ನು ಇಂಪ್ಲಿಮೆಂಟ್ ಮಾಡಿದ್ವಿ. ಅದು ಎಂಪ್ಲಾಯಿ ಗುಡ್ ವಿಲ್ನ ಅರ್ನ್ ಮಾಡೋಕ್ಕೆ ಸಾಧ್ಯ ಆಯಿತು. ಅದ್ರ ಜೊತೆಯಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಏನು ಮಾಡಿದ್ವಿ ಅಂದರೆ, ಡೇ ಒನ್ ಅನ್ನೋ ಇಲ್ಲಿ ಲಾಕ್ಡೌನ್ ಅನೌನ್ಸ್ ಆಗಿದ್ದ ದಿವಸ ನಾವು ಹ್ಯೂಮನ್ ಪಿರಮಿಡ್ ಅಂತ ಮಾಡಿದ್ವಿ. ಹ್ಯೂಮನ್ ಪಿರಮಿಡ್ ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟರಿಂದ ಹಿಡಿದು ಲಾಸ್ಟ್ ಆಫೀಸ್ ಬಾಯ್, ಕಾಂಟ್ರಾಕ್ಟರ್ ಇರ್ಬೋದು, ಇವ್ರು ಇರ್ಬೋದು, ಯಾರೇ ಇರ್ಬೋದು, ಲಾಸ್ಟ್ ಎಂಪ್ಲಾಯಿವರೆಗೂ ಪ್ರತಿಯೊಬ್ಬರು, ನಾನು ನನ್ನ ಎಂಪ್ಲಾಯೀಸ್ ಡೈರೆಕ್ಟ್ ರಿಪೋರ್ಟ್ ಮಾತಾಡ್ತೀನಿ, ಅವರು ಅವ್ರ ಡೈರೆಕ್ಟ್ ರಿಪೋರ್ಟ್ಸ್ ಮಾತಾಡ್ತಾರೆ. ಹಾಗೆ ಕೊನೆಯ ಎಂಪ್ಲಾಯಿವರೆಗೂ ಪ್ರತಿ ದಿವಸ ಬೆಳಗ್ಗೆ 8 ಗಂಟೆಯಲ್ಲಿ ಮಾತಾಡಿ ಏನು ನಡೀತು ಅಂತ ವಾಪಸ್ ರಿಪೋರ್ಟ್ ಕೊಡಬೇಕು. ಅವ್ರ ಫ್ಯಾಮಿಲಿ ಅವ್ರದ್ದಿರ್ಬೋದು, ಅವ್ರಿಗಿರ್ಬೋದು. ಅದು ಎಲ್ಲರಿಗೂ ಒಂಥರ ಭರವಸೆ ಮೂಡಿಸ್ತು. ಇದ್ರ ಬಗ್ಗೆ ತುಂಬ ಸಾಕಷ್ಟು ಫೀಡ್ಬ್ಯಾಕ್ ಬಂತು. I was very happy about it. ಅದು ನಮಗೆ just to cut the story short, ನಮ್ಮಲ್ಲಿ ಪಾಸಿಟಿವ್ ಮೊಮೆಂಟಮ್ ನಮ್ಮ ಮೈಂಡಲ್ಲಿ ಕ್ರಿಯೇಟ್ ಮಾಡೋದಕ್ಕೆ ಸಾಕಷ್ಟು ಸಹಕಾರಿಯಾಯಿತು. ಅದರ ಜೊತೆಯಲ್ಲಿ ನಾವು ರಿಸ್ಕ್ ಕವರೇಜಿಗೆ ತುಂಬ ಪ್ರಿಫರೆನ್ಸ್ ಕೊಡ್ತೀವಿ ನಾವು. ಅದೇ ಈ ಕೋವಿಡ್ ಟೈಮಲ್ಲಿ ನಮ್ಮ ಕೊಲೀಗು ಬಿಲ್ಲಿದ್ದಾರೆ ರೇಣುಕಾಮೂರ್ತಿ, ಯಾವಾಗಲೂ ಬೆಂಚ್ ಮಾರ್ಕ್ ಮಾಡ್ತಾರೆ ಅವರು. ಮಾರ್ಕೆಟಲ್ಲಿ ಇಲ್ಲದೇ ಇರೋದನ್ನು ಹೊಸಡ್ಕೊಂಬಂದು ಅಡಿಷ್ನಲ್ ಕವರೇಜ್ ಅಂತ ಇಂಟ್ರೊಡ್ಯೂಸ್ ಮಾಡ್ತೀವಿ, ಮತ್ತು ಅಡಿಷ್ನಲ್ ಬೆನಿಫಿಟ್ಸ್ ಕೊಟ್ವಿ. Sorry to say that we still lost 8 people, but we paid comparatively highest ever in the market as far as the post life recovery is concerned. Up to 1.6 crores ಕೊಟ್ಟಿದ್ದೀವಿ ನಾವು. ಅದು ತುಂಬ ಸಂತೋಷಕರ ವಿಷಯ ಅಲ್ಲ, ಬಟ್ ಅಟ್ಲೀಸ್ಟ್ ಫ್ಯಾಮಿಲಿಗಳು ಬೀದಿಗೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಫ್ಯಾಮಿಲೀಸ್ಗೆ ಮತ್ತು ಬೇರೆ ಎಂಪ್ಲಾಯೀಸ್ಗೆ ತುಂಬ ಸೇಫ್ಟಿ ನೆಟ್ಟನ್ನು ಕವರ್ ಮಾಡಿಕೊಟ್ಟಿದ್ದೇವೆ. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ, ನಾವು ಈ ಎಲ್ಲ ಜೊತೆಲಿ ನಡೀತಾ ಇರುವಾಗ ಸಾಕಷ್ಟು ಡಿಸ್ಕಷನ್ ಆಯಿತು, ಎಲ್ಲರನ್ನೂ ರಿಟೈನ್ ಮಾಡಬೇಕಾ, ಕ್ರಿಟಿಕಲ್ ಇರೋರು ರಿಟೈನ್ ಮಾಡ್ಬೇಕಂತ. ಕ್ವಶನ್ ಬಗ್ಗೆ ಏನು ಹೊಸ ವಿಚಾರ ಬೇಕಾಗಿಲ್ಲ. Critical retention is very important. ಎಲ್ಲರೂ ರಿಟೈನ್ ಮಾಡೋಕ್ಕಾಗೋದಿಲ್ಲ, ರಿಟೆನ್ಷನ್ ಆಲ್ಟ್ರೇಷನ್ ಇದ್ದೇ ಇರುತ್ತೆ, ಇರಬೇಕು ಕೂಡ. ಆ ಪ್ರಾಸೆಸಲ್ಲಿ ನಾವು ಇನ್ನೊಂದು ಏನು ಮಾಡಿದ್ವಿ ಅಂದರೆ, ಡೈನಮಿಕ್ ಬೇಸಿಸಲ್ಲಿ ವರ್ಷದಲ್ಲಿ ತಂತಾನಾಗಿ ನಡೆಯುವಂಥದ್ದನ್ನು ಬಿಟ್ಟು ಮಧ್ಯದಲ್ಲಿ ನಾವೆಲ್ಲ ಮಾಡ್ತಾ ಇರೋ ಪಾಲಿಸೀಸ್ನ ಕ್ರಿಟಿಕಲ್ ಟ್ಯಾಲೆಂಟ್ ಅನ್ನೋ ರಿವ್ಯೂ ಇರ್ಬೋದು, ಅವರಿಗೆ ಸಪ್ರೇಟ್ ರಿಟೆನ್ಷನ್ಗೆ ಅಂತಲೇ ಒಂದಷ್ಟು ಅಡಿಷನಲ್ ಬೋನಸ್ ಇಂಟ್ರೊಡ್ಯೂಸ್ ಮಾಡಿದಿರ್ಬೋದು. ಆಮೇಲೆ ಕ್ರಿಟಿಕಲ್ ಯಾರು ಅನ್ನೋದನ್ನು ಒಂದು ಲೆವೆಲ್ವರೆಗೂ ಮಾತ್ರ ಮಾಡ್ತಾಯಿದ್ವಿ. ಆಮೇಲೆ ಎಲ್ಲ ಇಡೀ ಪಿರಮಿಡಲ್ಲಿ ಏನಿದೆ, ಇವಾಗ ಕ್ರಿಟಿಕಲ್ ಇರೋರು 2 ವರ್ಷ ಇಂಜಿನಿಯರ್ ಕೂಡ ಇರ್ಬೋದು, 20 ವರ್ಷ ಎಕ್ಸ್ಪೀರಿಯನ್ಸ್ ಇರೋರು ಕೂಡ ಇರ್ಬೋದು. ಅವ್ರನ್ನೆಲ್ಲ ಪೂರ್ತಿ ಹುಡುಕಿ ನಮ್ಮ ಲೈನ್ ಬ್ಲಾಕರ್ ಅಂತ ಮಾಡ್ತೀವಿ. ಇದು ಯೂಶುವಲ್ ಪ್ರಾಸೆಸ್, ಹೊಸದೇನು ಮಾಡಿಲ್ಲ ಈ ಗ್ರೇಟ್ ರೆಸಿಗ್ನೇಷನ್ಗೆ ಅಂತ. ಬಟ್ ಅದನ್ನು ನಾವು ಅಪ್ಲೈ ಮಾಡಿ ಸ್ವಲ್ಪ ಚುರುಕಾಗಿ ಇಂಪ್ಲಿಮೆಂಟ್ ಮಾಡಿ ಅದರಿಂದ ಒಂಚೂರು ಫಲ ಪಡ್ಕೊಂಡಿದ್ದೀವಿ ಅಷ್ಟೇ. ಅದು ನೆಕ್ಸ್ಟ್. ಇದು ಈ ಎಲ್ಲ ಆ್ಯಕ್ಟಿವಿಟೀಸಲ್ಲೂ ಕೀ ಮೆಸೇಜ್ ಇಂಪಾರ್ಟೆಂಟ್ ಸಕ್ಸಸ್ ಇದು ಏನು ಅಂತಂದರೆ, ನಾವು HR ಅವ್ರು ಯಾರೋ ಒಬ್ಬರು ಮಾಡೋದು ಅಥವಾ ಒಂದು 3 ಜನ ಮಾಡೋದ್ರಿಂದ ಅದು ಪ್ರಯತ್ನ ಸಫಲ ಆಗೋದಿಲ್ಲ. ಎಲ್ಲ leadership team across layers, start ಟಾಪಿಂದ ಕೆಳಗಡೆವರೆಗೂ ಇರೋರು ಪ್ರತಿಯೊಬ್ಬರೂ ಅದನ್ನು ಇನ್ವಾಲ್ವ್ ಮಾಡಿಸಿ ಅವ್ರ ಕೈಲಿ ಇದು ಮಾಡಿಸೋದಿಲ್ಲ, ಅದರಲ್ಲಿ ಫಲ ಜಾಸ್ತಿ ಬರುತ್ತೆ ಅನ್ನೋದು ನಮ್ಮ ಅನುಭವ.
ಮತ್ತು ಇನ್ನೊಂದು ಇಂಟೆನ್ಸಿಫೈಡ್ ಕಮ್ಯುನಿಕೇಷನ್. ವರ್ಚುವಲ್ ಆಗಿ ಎಲ್ಲರೂ ಮನೆಗೆ ಹೋಗಿದ ತಕ್ಷಣವೇ ಸಾಕಷ್ಟು ಪ್ರಾಬ್ಲಮ್ ಆಗಿದೆ ಅಂತ ಎಲ್ಲರಿಗೂ ಗೊತ್ತಿದೆ. ಅಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ ಒನ್ ಆನ್ ಒನ್ ಸಾಧ್ಯ ಆದಷ್ಟು ಮಾಡಿದ್ವಿ, ಸ್ಮಾಲ್ ಗ್ರೂಪ್ಸಲ್ಲಿ ಡಿಸ್ಕಷನ್ ಮಾಡಿದ್ದೀವಿ, ಆಮೇಲೆ ಕ್ವಾರ್ಟರ್ಲಿ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಅದು ಕಂಟಿನ್ಯೂ ಮಾಡ್ತಾಯಿದ್ದೀವಿ ಇವಾಗಲೂ. ನಮ್ಮ ಸೆಪರೇಟ್ ಬ್ಲಾಗ್ ಇದೆ, ಟಾಕ್ ಟು ಪ್ರೆಸ್ ಅಂತ, anybody can shoot the mail or a question. ಆಮೇಲೆ ಇನ್ನೊಂದು ಸೆಪರೇಟ್ ಸ್ಪೀಕಪ್ ಅಂತ ಹೇಳ್ಬಿಟ್ಟು ನಮ್ಮಲ್ಲಿ ಇನಿಷಿಯೇಟಿವ್ ಇದೆ. ಇದೆಲ್ಲ ಸೇರಿ ಸುಮಾರು ಈ 20 ತಿಂಗಳಲ್ಲಿ 700ಕ್ಕೂ ಹೆಚ್ಚು ಪ್ರಶ್ನೆಗಳು ಬಂದಿದೆ, ಅದಕ್ಕೆ ಉತ್ತರ ಹೇಳಿದ್ದೀವಿ. ಅದೇನು ತರಿಸುತ್ತೆ ಅಂದರೆ, ಅದು ಇಂಟ್ರಾಕ್ಷನ್, ನಾನು ಏನು ಬೇಕಾದರೂ ಏನಿದೆಯೋ ನನ್ನ ಮನಸ್ಸಲ್ಲಿ ಅದು ಕೇಳ್ಬೋದು, ಕೇಳಿದ್ರೆ ಉತ್ತರ ಬರುತ್ತೆ. ಉತ್ತರ ಯಾವಾಗಲೂ ನನ್ನ ಸಮಾಧಾನಕರವಾಗಿರುತ್ತೆ ಅನ್ನೋ ಗ್ಯಾರಂಟಿ ಇಲ್ಲ, ಬಟ್ ಅಟ್ಲೀಸ್ಟ್ ಪ್ರಶ್ನೆ ಕೇಳಿದ್ರೆ ಉತ್ತರ ಬರುತ್ತೆ ಅನ್ನೋ ಭರವಸೆ ಇದೆ. ಅದು ನಮಗೆ ಒಂದೊಂದು ಹೆಲ್ಪ್ ಆದಂಥ ವಿಷಯ. ಈ ವರ್ಚುವಲ್ ಟೈಮಲ್ಲಿ ನಾವು ನಮ್ಮ ಎಂಗೇಜ್ಮೆಂಟ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು? ನಾವು ಸಾಕಷ್ಟು ಬರ್ತೀವಿ, ಸ್ಪೋರ್ಟ್ಸ್ ಡೇ ಮಾಡ್ಬೋದು, ಫ್ಯಾಮಿಲಿ ಡೇ, ಇನ್ನೊಂದು ಮತ್ತೊಂದು ಎಲ್ಲ ಸುಮಾರು ನಡೀತಾ ಇತ್ತು ಮೊದಲು ಪ್ರೀ ಕೋವಿಡಲ್ಲಿ. ಅದನ್ನೆಲ್ಲನೂ ಸಾಕಷ್ಟು ಮಟ್ಟಿಗೆ ವರ್ಚುವಲ್ ಶಿಫ್ಟ್ ಮಾಡಿ ನಾವು ಆನ್ಲೈನ್ ಸ್ಪೋರ್ಟ್ಸ್ ಇವೆಂಟ್ಸ್ ಮಾಡೋವರೆಗೂ ಎಲ್ಲ ಪ್ರೋಗ್ರಾಮ್ಸ್ಗೂ ಆದಷ್ಟು ಕನ್ವರ್ಟ್ ಮಾಡಿ ನಾವು ವರ್ಚುವಲ್ ಪ್ರೋಗ್ರಾಮ್ ಮಾಡಿದ್ವಿ. ಅದಕ್ಕೆ ಅದ್ರ ಬಗ್ಗೆ ನಮಗೆ ತುಂಬ ಒಳ್ಳೆ ಫೀಡ್ಬ್ಯಾಕ್ಸ್ ಬಂತು. ಪಾರ್ಟಿಸಿಪೇಷನ್ನು ರಿಲೇಟಿವ್ ಆಗಿ ಕಡಿಮೆ ಇತ್ತು, ಆದ್ರೂ ಪಾರ್ಟಿಸಿಪೇಟ್ ಮಾಡಿದವರು ಬೇರೆಯವರಿಗೆ ಪಾಸಿಟಿವ್ ಮೆಸೇಜ್ನ ಸ್ಪ್ರೆಡ್ ಮಾಡೋದಕ್ಕೆ ಸಾಕಷ್ಟು ಸಹಕಾರಿ ಆಯಿತು. ಸ್ವಲ್ಪ ಗ್ಲಿಮ್ಸಸ್ ಇಲ್ಲಿದೆ. ಸಮರಿ, ನನ್ನ ಕಾಲಾವಕಾಶ ಆಗಲೇ ಹತ್ರ ಬಂದಿದೆ ಅಂದ್ಕೊಂಡೆ, ಅದು ಮುಗಿದಿರಬೇಕು. ಪ್ಯಾಂಡಮಿಕ್ ಹೊಸದು, ಗ್ರೇಟ್ ರೆಸಿಗ್ನೇಷನ್ ಹೊಸದು, ಬೇರೆ ಹಳೆ ವೇವ್ಸಿಗೆ ಕಂಪೇರ್ ಮಾಡಿದ್ರೆ ಅದು ಹೊಸದು. ಬಟ್ ಅದೇನಾಗಿದೆ, ಏನಾಯಿತು ಜಗತ್ತಿಗೆ, ಪರಿಣಾಮ ಏನು ಬೀರಿದೆ, ಅದು ಇನ್ನು ಯಾವತ್ತೂ ಹೊಸದಲ್ಲ, ಅದು ನಾರ್ಮಲ್. ಇವಾಗ ನ್ಯೂ ನಾರ್ಮಲ್ ಅದು. ಇದೆಲ್ಲನೂ ಈ ಪರಿಸ್ಥಿತಿಗಳೆಲ್ಲನೂ ನಮ್ಮನ್ನು ಹೊಸ ನಾರ್ಮಲ್ ಕರ್ಕೊಂಡೋಗಿದೆ ಅನ್ನೋದು ಸತ್ಯ. ಆದರೆ ನಮ್ಮ ರೆಸ್ಪಾನ್ಸ್ ಕೂಡ ಹೊಸದಾಗಿರಬೇಕು, ಬಟ್ ಆ ನಾರ್ಮಲ್ಗೆ ಹೊಂದ್ಕೊಬೇಕು. ಅದೆಲ್ಲದಕ್ಕೂ ನಾವು ಅರ್ಥ ಮಾಡ್ಕೊಂಡಿರೋದು ಒಂದೇ ಏನು ಅಂತಂದರೆ, ಅಜೈಲ್ ರೆಸ್ಪಾನ್ಸ್. ನಿಮಗೆ ಪಾಲಿಸೀಸ್ ಇರುತ್ತೆ, ನಿಮ್ಮ ಇಕೋ ಸಿಸ್ಟಮ್ ಇರುತ್ತೆ, ನಿಮ್ಮ ಮ್ಯಾನೇಜರ್ಸ್ ಇರ್ತಾರೆ, HR systems ಇದೆ, ಎಲ್ಲ ಇದೆ, ಓಕೆ. ಬಟ್ ಅದು ಅದ್ರ ಪಾಡಿಗೆ ಅದು ನಡೀತಾ ಇದೆಯಾ ಅಥವಾ ಅಡ್ಜಸ್ಟ್ ಆಗ್ತಾ ಇದೆಯಾ, ಪ್ರತಿ ದಿವಸಕ್ಕೆ ಆ ವ್ಯವಸ್ಥೆಗೆ ಹೊಂದ್ಕೊಂಡು ಕ್ವಿಕ್ಕಾಗಿ ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅನ್ನೋದು ನಾವು ನೋಡಿಕೊಂಡ್ರೆ ನಾವು ಆರ್ಟಿಫಿಷಿಯಲ್ನ ಇನ್ಫ್ಲೂಯೆನ್ಸ್ ಮಾಡ್ಬೇಕು, ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಸಾಧ್ಯ ಇದೆ ಅನ್ನೋದು ನಮ್ಮ ನಂಬಿಕೆ ಮತ್ತು ನಮ್ಮ ಅನುಭವ ಕೂಡ. ಈ ಇದರಲ್ಲಿ ಒಂದೆರಡು ಮೂರು ಈ ಕಷ್ಟದ ಪರಿಸ್ಥಿತಿಯಲ್ಲೂ ನಾವು ಒಂದೆರಡು ಮೂರು ಪಾಸಿಟಿವ್ ಪಾಯಿಂಟ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ನಿಮಗೆ ಎಂಪ್ಲಾಯಿ ಮನಸ್ಸಲ್ಲಿ ಏನು ನಡೀತಾ ಇತ್ತು ಅನ್ನೋದ್ರ ಬಗ್ಗೆ ಒಂದು ಅರಿವು ಬರುತ್ತೆ. ಒಂದು Great Place to Work certification ಮಾಡಿಸಿದ್ವಿ ನಾವು ಫಸ್ಟ್ ಟೈಮ್, ಮೊದಲು ಮಾಡಿರಲಿಲ್ಲ. 2021ರಲ್ಲಿ ಮಿಡ್ಲ್ ಆಫ್ ಸೆಕೆಂಡ್ ಥರ್ಡ್ ಇದರಲ್ಲಿ ಆ ಪೀರಿಯಡಲ್ಲಿ ನಮ್ಮದು ಸರ್ಟಿಫಿಕೇಷನ್ ಆಯಿತು. That was a very positive boost. Second ಒಂದು ಬಂದು ENPS ಅಂತ ಕರಿತೀವಿ ನಾವು, ಎಂಪ್ಲಾಯಿ ನೆಟ್ ಪ್ರಮೋಷನ್ ಸ್ಕೋರ್. ಆಟೋಲಿವ್ಗೆ ನೀವು ಎಷ್ಟು ಜನ ಗುಡ್ ಪ್ಲೇಸ್ ಟು ವರ್ಕ್ ಅನ್ನೋದನ್ನು ರೆಕಮೆಂಡ್ ಮಾಡ್ತೀರಾ ಹೊರಗಡೆ ಅವರಿಗೆ, ಎಂಪ್ಲಾಯೀಸ್ ಒಳಗಡೆ ಇರೋರಿಗೆಲ್ಲ ಎಷ್ಟು ಜನಕ್ಕೆ ರೆಕಮೆಂಡ್ ಮಾಡ್ತೀರಾ ಅಂತ. ಕೆಲವು ಜನ ಸೈಲೆಂಟ್ ಆಗಿರ್ತಾರೆ, ಸಾಲಿಡ್ ಮೂವರ್ಸ್ ಇರ್ತಾರಲ್ಲ ಸಿಟಿಸನ್ಸು, ಅವ್ರು ಯಾವಾಗಲೂ ಇರ್ತಾರೆ ಗುಡ್ರಿ ನನ್ನ ಪಾರ ನಡೀತದೆ ಅಂತ. ಇನ್ನು ಕೆಲವರು ಇರ್ತಾರೆ ಆಕ್ಟಿವ್ ಆಗಿ ಹೇಳ್ತಾರೆ, ಇನ್ನು ಕೆಲವರು ಹೇಳ್ತಾರೆ ಬೇಡ ಬೇಡ ಮರೆ ಬರಬೇಡ ಇಲ್ಲಿಗೆ ಅಂತಾರೆ. ಅದೆರಡೂ ಮೈನಸ್ ಪ್ಲಸ್ ಮಾಡಿದ್ರೆ ನಿಮ್ಗೆ ನೆಟ್ ಸ್ಕೋರ್ ಸಿಗುತ್ತೆ. ಅದರಲ್ಲಿ the score is jump by 25%.
ಅದು ತೋರಿಸುತ್ತೆ ನಮಗೆ ಕಷ್ಟದಲ್ಲಿ ನಾವು ಹೋದ್ವಿ, ಸಾಕಷ್ಟು ಆಯಿತು, ನಾವು ಜನ ಕಳ್ಕೊಂಡಿದ್ದೀವಿ, ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಇದೆಲ್ಲ ನಡೀದೇ ಇದ್ದಿದ್ರೆ ಇನ್ನೂ ಜಾಸ್ತಿ ಜನ ಕಳ್ಕೊತಿದ್ದೀವಿ ಅನ್ನೋದು ನಮ್ಮ ಸಾರಾಂಶ. ಸೊ ಕೊನೆಗೆ ನಮ್ಮದು ಅಟ್ರಿಷನ್ನು ಬೇರೆ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ relatively we are lesser, but still ನಮ್ಮದು ಕೂಡ ಮೊದಲು ಯಾವಾಗಲೂ ನಾವು 10%ಗಿಂತ ಕಡಿಮೆ ಇದ್ದಂಥವ್ರು, ಸಿಂಗಲ್ ಡಿಜಿಟಲ್ 5, 6, 7% ಆ ಥರ ಇದ್ದವರು. ಅದು ಹೈಯರ್, ಇದು ಲೋಯರ್ ಡಬಲ್ ಡಿಜಿಟ್ ಕಡೆಗೆ ಹೋಯಿತು. ಬಟ್ ಈಗ ಸ್ಲೋಲಿ ಕಡಿಮೆ ಆಗ್ತಾ ಇದೆ ಅದು. ಇದೆಲ್ಲದಕ್ಕೂ ಒಂದೇ ಏನಪ್ಪ ಅಂದರೆ ಒಂದು ಕೊನೆ ಸ್ಟೋರಿ ಹೇಳ್ಬಿಟ್ಟು ನಾನು ಮುಗಿಸ್ಬಿಡ್ತೀನಿ. ಅಲ್ಲೊಂದು ಡಾಲ್ಫಿನ್ ಮತ್ತು ವೇಲ್ ಅಂತ ಬರ್ತಿದ್ದೀನಿ. ಡಾಲ್ಫಿನ್ ಫಿಶ್ ಗೊತ್ತಲ್ಲ ಯಾರಿಗೂ? ತಿಮಿಂಗಿಲ ದೊಡ್ಡದು. ನಾವು ಇದನ್ನೆಲ್ಲ ನಡೆಸುವಾಗ ಮಾನವ ಸಂಪನ್ಮೂಲದಲ್ಲಿದ್ದು ತಿಮಿಂಗಲದ ರೀತಿಯಲ್ಲಿ ದೊಡ್ಡದಾಗಿ ಬೃಹದಾಕಾರವಾಗಿ ಪಾಲಿಸಿ ಇರ್ಬೋದು, ಇನ್ನೊಂದಿರ್ಬೋದು, ಟೀಮ್ ಇರ್ಬೋದು, ಏನೋ ಒಂದು ಮಾಡಿಕೊಂಡು ಸಮುದ್ರದ ಒಳಗಡೆ ಹೋಗಿ ನಮ್ಮ ಕಂಫರ್ಟ್ ಝೋನಲ್ಲಿ ನಾವು ಆರಾಮಾಗಿ ಇದ್ಕೊಂಡು ಯಾವಾಗ ಬೇಕು ಅನ್ಸುತ್ತೋ ಅವಾಗ ಬಂದು ನಾನು ಆಹಾರ ಹುಡ್ಕೊಂಡು ವಾಪಸ್ ಹೋಗ್ತೀನ, ಅಥವಾ ಡಾಲ್ಫಿನ್ ಥರ ಪ್ರತಿ ನಿಮಿಷಕ್ಕೊಂದು ಸಲ ನೀರಿಂದ ಮೇಲೆ ಬಂದು ಉಸಿರಾಡ್ಕೊಂಡು ಏನು ನಡೀತದೆ ಅಂತ ಸುತ್ತಮುತ್ತ ಎಲ್ಲ ನೋಡಿ ಹೋಗ್ತಾ ಇದ್ದೀನಾ ಅನ್ನೋದು ನಮ್ಮ ಚಾಯ್ಸ್. ಅಜೈಲ್ ರೆಸ್ಪಾನ್ಸ್ ಅನ್ನೋದಕ್ಕೆ ಅದನ್ನು ಉದಾಹರಣೆ ಹೇಳ್ದೆ ಅದನ್ನು. ಈಗ ನಾವು ಪ್ರತಿ ದಿವಸ, ಪ್ರತಿ ವಾರ, ಪ್ರತಿ ತಿಂಗಳು, ಪ್ರತಿ ವರ್ಷ ನಮ್ಮಲ್ಲಿ ಏನು ನಡೀತಾ ಇದೆ, ಏನು ಬದಲಾವಣೆ ಆಗಿದೆ, ನಾವೇನು ಬದಲಾವಣೆ ಮಾಡ್ಕೋಬೇಕು, ಪಾಲಿಸಿ ಚೇಂಜ್ ಮಾಡಬೇಕಾ ಅಥವಾ ಇನ್ನೇನಾಗಬೇಕು ಅಂತ ಕಾನ್ಸ್ಟೆಂಟಾಗಿ ನಾವು ರಿವಾಲ್ವ್ ಮಾಡ್ತಾಯಿದ್ರೆ, ಅದನ್ನು ಅಡ್ಜಸ್ಟ್ ಮಾಡ್ತಾಯಿದ್ರೆ, ಅದನ್ನು ಗ್ರೇಟ್ ರೆಸಿಗ್ನೇಷನ್ ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು. ಮೋಸ್ಟ್ ಆಫ್ the time ನಾವು ಪ್ರಿವೆಂಟಿವ್ ಆಗಿ ಮಾಡಿದ್ರೆ ಅದನ್ನು ಪ್ರಿವೆಂಟಿವ್ ಆಗಿ ಕಡಿಮೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಟ್ಲೀಸ್ಟ್ ರೆಸ್ಪಾನ್ಸಿವ್ ಆಗಿ ರಿಯಾಕ್ಟ್ ಮಾಡಿದ್ರೂ ಅದು ಸಾಕಷ್ಟು ಫಲ ಕೊಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ಕೊನೆಗೆ ಒಂದು ಲಾಸ್ಟ್ ವಿಡಿಯೋ ಇದೆ, that take only 50 seconds. ಅದು ಈ ಎಲ್ಲದನ್ನು ಸೇರಿಸಿ ನಾವು ಏನು ಮಾಡ್ತೀವಿ ಜನರಲ್ಲಾಗಿ ನಮ್ಮ ಮೆಸೇಜಿಂಗ್ ಏನು ಅನ್ನೋದು ನಮ್ಮ ಇಂಟರ್ನಲ್ ವಿಡಿಯೋ ನಿಮಗೆ ಶೇರ್ ಮಾಡಿ ನನ್ನ ಮಾತು ಮುಗಿಸ್ತೀನಿ.
Bring the action.
Get up and work it. Come on and work it.
Get up and work it.
Come on and work it. The world is looking at us.
Everybody's looking, looking.
The world is watching us. Everybody's
I'm gonna shout and let it all out. Turn it right up and never back down. We're gonna light up the sky. On and on, we shout it out loud. Shout and let it all out. Time to step up, that's what it's all about. We're gonna make it happen today. Shout it out. Bring the action.
We're gonna light up the sky. On and on. Bring the action together.
ಈ ಕಡೆಗೆ ಕನ್ನಡಕ್ಕೂ ಸಂಪೂರ್ಣವಾದಂಥ ನ್ಯಾಯ ಕೊಡಿಸ್ದೆ, ಇಂಗ್ಲೀಷ್ ಅನ್ನೋದು ನಾನು ಆಗಕ್ಕೆ ಸಾಧ್ಯ ಇಲ್ಲ. ಬಟ್ ಎರಡೂ ಮಧ್ಯೆ ಸೇರಿಸಿ ಒಂದಷ್ಟು ಕಷ್ಟಪಟ್ಟು ಹೇಳಿದ್ದೀನಿ. ತಾಳ್ಮೆಯಿಂದ ಕೇಳಿದ್ದಕ್ಕೆ ನಾನು ತುಂಬ ಹೃದಯವಾದಂಥ ಧನ್ಯವಾದಗಳು.
We are all hearing that European market is going for the recession, and also American market is also going for recession. How we, being an Indians now, because we always think that we are all having the no impact, that mindset is there with us. How we can bring the changes, how that is going to impact us as an HR people, how we should mitigate that risk. Once again, we should not get into the great resignation. So we Indians always emotionally attached to the job. When the some recessions impact, we definitely lose the confidence in the employer. So how to bring that confidence with the employees and how to mitigate that risk?
Thank you sir. ಭಾಳ ಲೋಡೆಡ್ ಕ್ವಶನು. ನಮ್ಮಲ್ಲಿ ನಮ್ಮ ಬಿಸ್ನೆಸ್ಸು 27 ಕಂಟ್ರಿಗಳಲ್ಲಿದೆ. ಅಮೆರಿಕಾದಲ್ಲಿ both the continent of North and South, ಯುರೋಪಲ್ಲಿ, ಏಷ್ಯಾದಲ್ಲಿ, ಎಲ್ಲ ಕಡೆಗೂ ಇದೆ. ನಮ್ಮ ಗ್ಲೋಬಲ್ ಡಿಸ್ಕಷನ್ ಬಂದಾಗಲೇ what we hear from West and what we hear in our country and then elsewhere is all different, ಕಾನ್ಸ್ಟೆಂಟಾಗಿ. Just ಚುಟುಕಾಗಿ ಉತ್ತರ ಹೇಳೋದಕ್ಕೆ, ರಿಸೆಷನ್ನು ಆಗ್ತಾ ಇದೆ, ಶುರುವಾಗ್ತಾ ಇದೆ, ಶುರುವಾಗಿದೆ, ಕೆಲವು ಕಡೆ ನಡೀತದೆ. ಇನ್ಫ್ಲೇಷನ್ ಇವಾಗೆಲ್ಲ ಗ್ಲೋಬಲ್ ಇನ್ಫ್ಲೇಷನ್ ಗೊತ್ತಿದೆ, ನಡೀತಾ ಇದೆ. ನನ್ನ ಅಭಿಪ್ರಾಯದಲ್ಲಿ ನಾವು ಅರ್ಥ ಮಾಡ್ಕೊಂಡ್ರಷ್ಟು ಮಟ್ಟಿಗೆ ಕೆಲವು ಇಂಡಸ್ಟ್ರಿಗಳಿಗೆ ತುಂಬ ಬ್ಲೋಟೆಡ್ ಅಡ್ವಾಂಟೇಜಸ್ ಏನು ಬಂದಿತ್ತು ಅದು ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ. ಅದು ತುಂಬ ಏನು ವಾಪಸ್ ಹೋಗಿ ಎಲ್ಲ ಎಂಪ್ಲಾಯೀಸ್ಗೂ ಲೇ ಆಫ್ ಆಗಿ ಡ್ರಾಸ್ಟಿಕ್ಕಲ್ಲಿ ರಿಸೆಷನ್ ಬರುವಂಥ ಪರಿಸ್ಥಿತಿ ಇಂಡಿಯಾದಾಗ ಬರೋದಿಲ್ಲ ಅನ್ನೋದು ನಮ್ಮ ಅಂಡರ್ಸ್ಟ್ಯಾಂಡಿಂಗ್. ಕೆಲವು ಇಂಡಸ್ಟ್ರಿಗಳಂತೂ ಈ ರಿಸೆಷನನ್ನು ಇನ್ನೂ ಚೆನ್ನಾಗೇ ನಡೆಯುತ್ತೆ. ಆಟೋಮೋಟಿವ್ ಯಾಕೆಂದರೆ ಅದು ಅಕ್ಯುಮುಲೇಟೆಡ್ ಇದ್ದಿತ್ತು, ಕೋವಿಡ್ ಪೀರಿಯಡ್ ಎಲ್ಲ ತುಂಬ ಓಡಿಸ್ಕೊಂಡಿತ್ತು, ಅದು ಆಲ್ರೆಡಿ ಈಗ ಅಕ್ಯುಮುಲೇಟೆಡ್ ಇದೆ. Automotive is going to go good. In fact ನಾವು ನೆಕ್ಸ್ಟು 23, 24, 25 we are growing on average around 30 to 35%. ಅದು ಇಂಡಸ್ಟ್ರಿ ಟು ಇಂಡಸ್ಟ್ರಿ ವೇರಿ ಆಗುತ್ತೆ. ಕೆಲವರು ಗ್ರೋತ್ ಆಗದೆ ಇರ್ಬೋದು, ಕೆಲವರು ಸ್ಟ್ಯಾಗ್ನೇಟ್ ಆಗ್ಬೋದು, ಕೆಲವು ಇದಾಗ್ಬೋದು. ಈ ನಾಲೆಡ್ಜ್ ಇಂಡಸ್ಟ್ರಿ ಏನಿದೆ ಅದನ್ನು ಮೇ ಬಿ ನಮ್ಮ ಕೊಲೀಗ್ ಅವರು ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದೆ, ಅವರು ಕಮೆಂಟ್ ಮಾಡ್ತಾರೆ ಅನ್ಕೊತೀನಿ. ಬಟ್ ನಂದು ಡಿಸ್ಟೆಂಟ್ ಕಮೆಂಟ್ ಏನು ಅಂದರೆ, ಅಲ್ಲಿ ಆಲ್ರೆಡಿ ತುಂಬ ಕ್ವಶನ್ಸ್ ಇತ್ತು, ಸ್ಕಿಲ್ ಬೇಸು ಚೇಂಜ್ ಆಗಿತ್ತು. ಏನೋ ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಡೇಟಾ ಅನಾಲಿಟಿಕ್ಸ್ ಅಂತ ಬಂದು ಇರೋರು ಅವರೆಲ್ಲ ಎದ್ದು ಬಿದ್ದು ಹೋದರು, 40% 50% ತೊಗೊಂಡು ಒಂದಷ್ಟು ಚೆನ್ನ ಎಲ್ಲ ಅಕ್ಯುಮುಲೇಟ್ ಮಾಡ್ಕೊಂಡ್ರು. ವೆಸ್ಟಲ್ಲಿ ಪ್ರಾಜೆಕ್ಟ್ ತೊಗೊಂಡು ಪ್ರಾಜೆಕ್ಟ್ ಇದೆ ಅಂತ ಹೇಳೋಕ್ಕೋಸ್ಕರ ನಮ್ಮಲ್ಲೇ ಎಷ್ಟೊಂದು ಜನ ಎಂಪ್ಲಾಯೀಸ್ನ ನಾನು ಕೊಡ್ತಾ ಇರೋ ಸಂಬಳಕ್ಕಿಂತ 200% ಸಂಬಳ ಕೊಟ್ಟು ತೊಗೊಂಡ್ರು ಇದ್ದಾರೆ. ಅದನ್ನು ಆ ಥರ ಅಕ್ಯುಮುಲೇಟ್ ಮಾಡಿ ಬೇರೆ ಬೇರೆ ರೀಸನಿಂದ ಮಾಡಿದ್ರು. ಆ ಬ್ಲೋಟೆಡ್ ಅಕ್ಯುಮುಲೇಷನ್ಸ್ ಏನಿತ್ತಲ್ಲ ಅದು ಸ್ವಲ್ಪ ಮಟ್ಟಿಗೆ ತಗ್ಗುತ್ತೆ. ಬಟ್ ಹಾರ್ಡ್ ಕೋರ್ ಇದ್ದವರು ಕೆಲಸ ಮಾಡ್ತಾ ಇರೋರಿಗೆ ಎಲ್ಲ ಇಂಡಸ್ಟ್ರೀಸು ನಾರ್ಮಲಾಗಿ ನಡೆಯುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕು ಅನ್ನೋದು ಅಷ್ಟೇ. ಇದರಲ್ಲಿ HR ಅವ್ರು ಏನು ಮಾಡ್ಬೋದು ಅನ್ನೋದಾದರೆ, ನನ್ನ ಇದರಲ್ಲಿ we have to be careful. ಏನೂ ಆಗೋದಿಲ್ಲ ಅನ್ನೋ ಉದಾಸೀನ ತುಂಬ ಡೇಂಜರಸ್ ಅದು.
ಬಟ್ ಆಗುತ್ತೆ, ಎಷ್ಟರ ಮಟ್ಟಿಗೆ ಆಗುತ್ತೆ ಅನ್ನೋದು ಸ್ವಲ್ಪ ಕೇರ್ಫುಲ್ಲಾಗಿ ನಾವು ಟೈಮ್ ಟು ಟೈಮು ವಾಚ್ ಮಾಡ್ತಾ ಇರಬೇಕು. ಅದರ ಪ್ರಕಾರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ಅಂತ ನಾನು ಹೇಳಬಲ್ಲೆ. ಅದು ಬಿಟ್ಟರೆ ತುಂಬ ಗಾಬರಿಯಾಗಿ ರಿಸೆಷನ್ ಆಗಿ 2008 ಆಯ್ತಲ್ಲ, ಆ ಥರ ಆಗಿ ಸುಮಾರು ಇಂಡಸ್ಟ್ರೀಸು ಎಲ್ಲ ಕೋರ್ ಇಂಡಸ್ಟ್ರಿಗಳು ಕೆಲಸ ಕಳ್ಕೊಂಡು ಬೀದಿಗೆ ಬರ್ತಾರೆ ಅನ್ನೋ ವಿಚಾರ ಅಟ್ಲೀಸ್ಟ್ ನನ್ನ ಗಮನಕ್ಕಿಲ್ಲ. ಇದು ನನ್ನ ವೈಯಕ್ತಿಕ ಅಭಿಪ್ರಾಯ, ನಾನು ಅರ್ಥ ಮಾಡ್ಕೊಂಡ್ರೆ ಅಷ್ಟರಲ್ಲಿ.
ಸರ್ ಧನ್ಯವಾದಗಳು. ಮತ್ತೇನಾದರೂ ಕ್ವಶನ್ ಇದ್ದರೆ ನೆಕ್ಸ್ಟು ಮೂರು ಜನದ್ದು ಆದಮೇಲೆ ಮೂರು ಜನನೂ ಸ್ಟೇಜ್ ಮೇಲೆ ಕರೆಸಿ ಕ್ವಶನ್ ಆನ್ಸರ್ನ.
Oh sorry if I intruded into your flow.
ಇನ್ನೂ ಸರ್ ಧನ್ಯವಾದಗಳು ಸರ್. ಸೊ ಫಸ್ಟ್ ಅರ್ಥ ಮಾಡ್ಕೊಂಡಿದ್ದು ಕನ್ನಡ ಮೀಡಿಯಮಲ್ಲಿ ಬಂದಿದ್ರು ಈ ಒಂದು ಸಾಧನೆ ಮಾಡ್ಬೋದು ಅನ್ನೋದು ಎಷ್ಟೋ ಜನಕ್ಕೆ ಇಲ್ಲಿ ಏನು ಮಾದರಿಯಾಗಿ ಒಂದು ಏನೋ ಸಾಧನೆ ಮಾಡಿರೋದನ್ನ ಹೇಳಿದ್ರಿ ಸರ್. ಸೊ ಯಾರಿಗೆ ಏನು ಗೊತ್ತಿಲ್ಲ, ನನಗೆ ಮಾತ್ರ ಪ್ರತಿದಿನ ಅವರೇ inspiration. So I glad that I work with him for some time. So ಧನ್ಯವಾದಗಳು ಸರ್.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.